ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ವಿಷಯ ಕನ್ನಡ ಬೋಧನಾಶಾಸ್ತ್ರ. ಕನ್ನಡ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಭಾಷಾ ಕೌಶಲ್ಯಗಳಲ್ಲಿ ಆಲಿಸುವಿಕೆ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ಎಲ್ಲ ವಿಷಯಗಳನ್ನು ಅನಸೂಯ ಪರ್ಗಿಯವರ ಪುಸ್ತಕದಲ್ಲಿನ ವಿಷಯಗಳನ್ನು ನೋಟ್ ಮಾಡಿ ಮತ್ತು ಪ್ರಶ್ನೆಗಳ ಸಹಿತ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ನಾವೇನು ಮಾಡೋಣ, ಪ್ರಾರಂಭಿಸೋಣ. ಭಾಷಾ ಕೌಶಲ್ಯಗಳು ಈ ಭಾಷಾ ಧ್ವನಿ ಸಂಕೇತಗಳ ಒಂದು ಸಂಕೀರ್ಣ ವ್ಯವಸ್ಥೆ ಹಾಗೂ ಸೂಕ್ಷ್ಮವಾದ ಕೌಶಲ್ಯ ಆಗಿದೆ. ಈ ಅನುಕರಣೆಯಿಂದ ಭಾಷೆಯನ್ನು ಕಲಿಯಬಹುದಾದರೂ ಭಾಷಾ ಕೌಶಲ್ಯಗಳಲ್ಲಿ ಸೂಕ್ತ ತರಬೇತಿ ಮತ್ತು ಶಾಸ್ತ್ರೀಯ ಅಭ್ಯಾಸವಿಲ್ಲದೆ ಒಂದು ಭಾಷೆಯಲ್ಲಿ ನಾವು ಸಾಮರ್ಥ್ಯವನ್ನು ಗಳಿಸಲಾಗುವುದಿಲ್ಲ. ಹಾಗೆ ಭಾಷಾ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆ ಆಗ್ಯದ. ಈ ಕೌಶಲ್ಯ ಹಾಗೂ ಕಲೆ ಇದೊಂದು ಕ್ರಮಬದ್ಧವಾದಂತಹ ಕೌಶಲ್ಯ ಆಗ್ಯದ. ಹಲವು ಹತ್ತು ರೂಪಗಳಲ್ಲಿ ಈ ಭಾಷಾ ಅಸ್ತಿತ್ವದಲ್ಲಿ ಇರ್ತದ ಮತ್ತು ಬಳಕೆಯಲ್ಲಿ ಕೂಡ ಆಗ್ತದ. ಈ ಭಾಷೆಯು ಒಂದು ಜೀವಂತವಾದಂಥ ಆಲೋಚನಾ ಕ್ರಿಯೆ ಆಗ್ಯದ. ಈ ಭಾಷೆಯು ಹಲವು ಮೂಲಗಳಿಂದ ಜ್ಞಾನವನ್ನ ಪಡೆಯುವ ಸಾಧನವೂ ಕೂಡ ಆಗ್ಯದ. ಜ್ಞಾನವನ್ನ ಉತ್ಪಾದಿಸುವ ಸಾಧನ ಕೂಡ ಭಾಷೆ ಆಗ್ಯದ. ಈ ಭಾಷೆಯ ಒಂದು ಸ್ವೀಕೃತ ಕೌಶಲ್ಯ ಮತ್ತು ಉತ್ಪಾದಕ ಅಂದ್ರೆ ಅಭಿವ್ಯಕ್ತಿ ಕೌಶಲ್ಯ ಕೂಡ ಆಗ್ಯದ. ಹಲವು ಹತ್ತು ಕೌಶಲ್ಯಗಳು ಮತ್ತು ಸಾಮರ್ಥ್ಯಗಳು ಕ್ರಮಬದ್ಧವಾಗಿ ಅಭಿವ್ಯಕ್ತಿಯಾದಾಗ ಭಾಷೆಯ ಇರುವಿಕೆಯ ಅಸ್ತಿತ್ವದ ಅರಿವಾಗ್ತದೆ. ಈ ಭಾಷೆಯಲ್ಲಿ ಪ್ರಧಾನವಾಗಿ ಆಲಿಸುವಿಕೆ, ಮಾತು, ಓದು ಮತ್ತು ಬರಹ ಎಂಬ ನಾಲ್ಕು ಕೌಶಲ್ಯಗಳನ್ನು ಗುರುತಿಸಬಹುದು. ಈ ಒಂದೊಂದು ಕೌಶಲ್ಯಗಳ ಹಲವಾರು ಕೌಶಲ್ಯಗಳು ಮತ್ತು ಉಪಕೌಶಲ್ಯಗಳನ್ನ ಸೇರಿಕೊಂಡಿರುವುದನ್ನು ನಾವು ಗುರುತಿಸಬಹುದು. ಈ ನಾಲ್ಕು ಕೌಶಲ್ಯಗಳಲ್ಲಿ ಆಲಿಸುವಿಕೆ ಮತ್ತು ಓದುಗಾರಿಕೆ ಸ್ವೀಕೃತ ಕೌಶಲ್ಯಗಳಾಗ್ಯವ ಮತ್ತು ಮಾತು, ಬರಹ ಹಾಗೂ ಓದುಗಾರಿಕೆಗಳು ಉತ್ಪಾದಕ ಕೌಶಲ್ಯಗಳಲ್ಲಿ ಕೆಲಸ ಮಾಡ್ತವ. ಈ ನಾಲ್ಕು ಕೌಶಲ್ಯಗಳಲ್ಲಿ ಸೂಕ್ತ ತರಬೇತಿ, ಕ್ರಮಬದ್ಧ ಅಭ್ಯಾಸ ಮತ್ತು ನಿರಂತರ ಪ್ರಯೋಗದಿಂದ ಮಾತ್ರ ಭಾಷಾ ಸಾಮರ್ಥ್ಯ ಬೆಳೀತದ. ಭಾಷಾ ಕೌಶಲ್ಯಗಳು ಯಾವ್ಯಾವಂದ್ರೆ ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ. ಇವು ಪ್ರಮುಖವಾದಂತಹ ನಾಲ್ಕು ಭಾಷಾ ಕೌಶಲ್ಯಗಳಾಗಿವೆ. ಇವುಗಳ ಮೇಲೆ ಯಾವ ರೀತಿ ಪ್ರಶ್ನೆ ಕೇಳ್ತಾರಂದ್ರೆ, ಭಾಷಾ ಕೌಶಲ್ಯಗಳು ಯಾವುವು, ಅನುಕ್ರಮಣಿಕೆಯಲ್ಲಿ ಗುರುತಿಸಿ ಅಂತ ಒಂದ್ ಬಾರಿ ಈ ರೀತಿ ಪ್ರಶ್ನೆ ಕೇಳಿದ್ರು. ಅವುಗಳನ್ನ ಶಫಲ್ ಮಾಡಿ ಕೊಟ್ಟಿರ್ತಾರೆ. ಅವುಗಳನ್ನ ನಾವೇನ್ ಮಾಡ್ಬೇಕು, ಅನುಕ್ರಮಣಿಕೆಯಲ್ಲಿ ಗುರುತಿಸ್ಬೇಕು. ಈ ರೀತಿಯಾಗಿ ಆಲಿಸುವಿಕೆ, ನಂತರದಲ್ಲಿ ಮಾತುಗಾರಿಕೆ, ಆ ನಂತರ ಓದುಗಾರಿಕೆ, ಕೊನೆಯದಾಗಿ ಬರವಣಿಗೆ. ಈ ರೀತಿಯಾಗಿ ಇದು ವೈಜ್ಞಾನಿಕವಾಗಿ ಅನುಕ್ರಮಣಿಕೆಯಲ್ಲಿ ಇರುವಂತಹ ಕ್ರಮವಾಗಿದೆ. ಮಗುವಿಗೆ ಮೊದಲು ನಾವು ಆಲಿಸುವಿಕೆಯನ್ನ, ಆನಂತರದಲ್ಲಿ ಮಾತನಾಡುವುದನ್ನ, ಆ ನಂತರದಲ್ಲಿ ಓದುವುದನ್ನು ಕಲಿಸ್ಬೇಕು, ನಂತರ ಬರವಣಿಗೆಯನ್ನ ಕಲಿಸ್ಬೇಕಾಗ್ತದೆ. ಆಲಿಸುವಿಕೆ ಮತ್ತು ಓದುಗಾರಿಕೆ ಸ್ವೀಕೃತ ಕೌಶಲ್ಯಗಳು. ಯಾವ ರೀತಿ ಅಂದ್ರೆ ನಾವು ವಿಷಯಗಳನ್ನ ಏನ್ ಮಾಡ್ತೇವೆ, ಆಲಿಸುವುದರ ಮುಖಾಂತರ, ಓದುವುದರ ಮುಖಾಂತರ ವಿಷಯಗಳನ್ನ ಸಂಗ್ರಹಿಸ್ತೇವೆ, ಸ್ವೀಕರಿಸ್ತೇವೆ. ಅದೇ ರೀತಿ ಮಾತುಗಾರಿಕೆ ಮತ್ತು ಬರವಣಿಗೆಗಳು ಉತ್ಪಾದಕ ಕೌಶಲ್ಯಗಳಾಗ್ತವ. ಯಾಕಂದ್ರೆ ನಾವು ಬರೆಯೋದ್ರ ಮೂಲಕ, ಬರವಣಿಗೆ ಮೂಲಕ, ಮಾತಾಡೋದ್ರ ಮೂಲಕ ಭಾವನೆಗಳನ್ನ ವ್ಯಕ್ತಪಡಿಸ್ತೇವೆ, ಭಾವನೆಗಳನ್ನ ಉತ್ಪಾದಿಸ್ತೇವೆ, ಇವುಗಳ ಮೂಲಕ ವಿಷಯಗಳನ್ನ ಉತ್ಪಾದಿಸ್ತಾ ಹೋಗ್ತೇವೆ. ಇವುಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದಂದ್ರೆ ನೋಡಿ, ಭಾಷಾ ಕೌಶಲ್ಯಗಳಲ್ಲಿ ಸ್ವೀಕೃತ ಕೌಶಲ್ಯಗಳ್ಯಾವುದು ಮತ್ತು ಉತ್ಪಾದಕ ಕೌಶಲ್ಯಗಳ್ಯಾವುದು ಅಂತ ಹೇಳಿ ಕೇಳ್ಬೋದು. ಸ್ವೀಕೃತ ಕೌಶಲ್ಯಗಳಂದ್ರೆ ಆಲಿಸುವುದು ಮತ್ತು ಓದುವುದಾದ್ರೆ, ಉತ್ಪಾದಕ ಕೌಶಲ್ಯಗಳಂದ್ರೆ ಮಾತುಗಾರಿಕೆ ಮತ್ತು ಬರವಣಿಗೆ. ಧ್ವನಿಗಳ ಮೂಲಕ ಮಾತುಗಳನ್ನ, ಬರಹಗಳ ಮೂಲಕ ನಮ್ಮ ಆಲೋಚನೆಗಳನ್ನ, ಭಾವನೆಗಳನ್ನ ಉತ್ಪಾದಿಸ್ತೇವೆ. ಅದಕ್ಕೆ ಇವಕ್ಕೆ ಏನಂತಾರೆ, ಉತ್ಪಾದಕ ಕೌಶಲ್ಯಗಳಂತ ಕರೀತಾರೆ. ಹೀಗಾಗಿ ಇವುಗಳ ಮೇಲೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಬಹಳಷ್ಟು ಇರ್ತದೆ. ಇಂಗ್ಲಿಷ್ ಪೆಡಗಾಜಿಯಲ್ಲಿ ಆ ಒಂದ್ ಬಾರಿ ಪ್ರಶ್ನೆ ಕೇಳಿದ್ರು, ಪುನರ್ಬಲನ ಕೌಶಲ್ಯ ಯಾವುದು ಅಂತ, ಅಂದ್ರೆ ರೀ ಇನ್ಫೋರ್ಸ್ಮೆಂಟ್ ಸ್ಕಿಲ್ ಯಾವುದು ಅಂತ ಪ್ರಶ್ನೆ ಕೇಳಿದ್ರು. ಈ ಪುನರ್ಬಲನ ಕೌಶಲ್ಯಗಳ್ಯಾವ್ಯಾವ ಅಂದ್ರೆ ಮಾತುಗಾರಿಕೆ ಮತ್ತು ಬರವಣಿಗೆಗಳು, ಇವು ಏನಾಗ್ತವ, ಪುನರ್ಬಲನ ಕೌಶಲ್ಯಗಳಾಗಿವೆ. ಇಂಗ್ಲಿಷ್ನಲ್ಲಿ ಇವುಗಳ ಮೇಲೆ ಪ್ರಶ್ನೆಗಳು ಬಂದಿವೆ ಅಂದ್ರೆ ಮುಂದೆ ಕನ್ನಡದಲ್ಲೂ ಕೂಡ ಕೇಳುವಂತ ಸಾಧ್ಯತೆಗಳು ಬಹಳಷ್ಟು ಇರ್ತದ. ಇವತ್ತಿನ ತರಗತಿಯಲ್ಲಿ ಆಲಿಸುವಿಕೆ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ತೀನಿ. ಇದ್ರ ಜೊತೆಯಲ್ಲಿಯೇ ಯಾವೆಲ್ಲ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಇವತ್ತಿನ ಸೆಷನ್ನಲ್ಲಿ ಆಲಿಸುವಿಕೆಯಿಂದ ನಾವು ಯಾವೆಲ್ಲ ಅಂಶಗಳನ್ನ ಗಮನಿಸಬಹುದು ಅಂತ, ಹಾಗೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನೋಡ್ತಾ ಹೋಗೋಣ. ಆಲಿಸುವಿಕೆ ಈ ಒಂದು ಭಾಷೆಯಲ್ಲಿ ಕೇಳುವ ಧ್ವನಿಗಳನ್ನ ಅರ್ಥ ಮಾಡಿಕೊಂಡು ಗ್ರಹಿಸುವುದೇ ಆಲಿಸುವಿಕೆ ಆಗಿದೆ. ಒಂದು ಪ್ರಜ್ಞಾಪೂರ್ವಕ, ಉದ್ದೇಶಪೂರ್ವಕ ಮತ್ತು ಮಾನಸಿಕ ಕ್ರಿಯೆಗಳಾಗಿದ್ದು ಕೇಳುವ ಶಬ್ದಗಳನ್ನ ಅರ್ಥ ಮಾಡಿಕೊಳ್ಳುವಂತಹ ಕ್ರಿಯೆಯಾಗಿದೆ. ನಮ್ಮ ಕಿವಿಗಳಿಗೆ ಯಾಂತ್ರಿಕವಾಗಿ ಬೀಳುವಂತಹ ಶಬ್ದಗಳೆಲ್ಲ ಆಲಿಸುವಿಕೆ ಆಗೋದಿಲ್ಲ. ಕೇಳುವಂತಹ ಶಬ್ದಗಳು ಅರ್ಥಗಳಾಗಿ, ಭಾವನೆಗಳಾಗಿ ಸ್ವೀಕೃತವಾಗುವ ಕ್ರಿಯೆ ಏನಾಗ್ತದೆ ಇಲ್ಲಿ, ಆಲಿಸುವಿಕೆ ಆಗ್ತದೆ. ಯಾಂತ್ರಿಕವಾಗಿ ಬಿದ್ದಂತಹ ಶಬ್ದಗಳಲ್ಲಿ ಏನಾಗುವುದಿಲ್ಲ, ಇದು ಆಲಿಸುವಿಕೆ ಅಂತ ಆಗುವುದಿಲ್ಲ. ಆಲಿಸುವಿಕೆ ಒಂದು ಸುಲಭ ಸ್ವಾಭಾವಿಕ ಕ್ರಿಯೆ ಆಗಿದೆ. ಆದರೂ ಇದು ಯಾಂತ್ರಿಕ ಕ್ರಿಯೆ ಅಲ್ಲ. ಇದೊಂದು ಉದ್ದೇಶಪೂರ್ವಕ, ಪ್ರಜ್ಞಾಪೂರ್ವಕ, ಕ್ರಮಬದ್ಧವಾದಂತಹ ಮಾನಸಿಕ ಕ್ರಿಯೆಯೇ ಆಲಿಸುವಿಕೆ ಆಗಿದೆ. ಕೇಳುವಿಕೆಯು ಆಲಿಸುವಿಕೆಯ ಒಂದು ಭಾಗ. ನಮಗೆ ಕೇಳಿಸುವ ಧ್ವನಿಗಳೆಲ್ಲ ಅರ್ಥವಾಗುವುದಿಲ್ಲ ಅಥವಾ ಕೇಳುವ ಶಬ್ದಗಳನ್ನೆಲ್ಲ ನಾವು ಅರ್ಥ ಮಾಡಿಕೊಳ್ಳುವುದು ಇಲ್ಲ. ಈ ಆಲಿಸುವಿಕೆ ಭಾಷೆಯ ಒಂದು ಪ್ರಾಥಮಿಕ ಸ್ವೀಕೃತ ಕೌಶಲ್ಯ ಆಗ್ಯದ. ಆಲಿಸುವಿಕೆ ಕ್ರಿಯೆಯಲ್ಲಿ ಅನೇಕ ಕೌಶಲ್ಯಗಳೇನಾಗ್ಯವ, ಸಮನ್ವಯಗೊಳ್ತವ. ವಿದ್ಯಾರ್ಥಿಗಳ ಆಲಿಸುವಿಕೆಯಲ್ಲಿ ಕಂಡುಬರುವಂಥ ಸಾಮಾನ್ಯ ದೋಷಗಳು ಯಾವ್ಯಾವ ಅಂತ ನೋಡೋಣ. ಮೊದಲನೇದಾಗಿ ಮಾನಸಿಕ ಸಿದ್ಧತೆ ಇಲ್ಲದೆ ಸಂಭವಿಸುವ ದೋಷಗಳು. ಇವುಗಳು ಉದ್ದೇಶವನ್ನ ನಿರ್ಧರಿಸಿಕೊಳ್ಳಲು ಆಲಿಸುವುದು, ಮತ್ತು ಶಾರೀರಿಕ ಮತ್ತು ಮಾನಸಿಕ ಸಿದ್ಧತೆ ಇಲ್ಲದೇನೆ ನಾವು ಆಲಿಸ್ತಾ ಹೋಗೋದು, ಪ್ರಚೋದನೆಗೊಳ್ಳದೆ ಬೇಕಾಬಿಟ್ಟಿ ವಿದ್ಯಾರ್ಥಿ ಕೇಳ್ತಾ ಹೋಗ್ತಾನ, ಅನಾಸಕ್ತಿಯಿಂದ ವಿದ್ಯಾರ್ಥಿ ಕೇಳುವುದು, ಇವುಗಳೆಲ್ಲ ಮಾನಸಿಕ ಸಿದ್ಧತೆ ಇಲ್ಲದಂತ ಕೇಳುವ ದೋಷಗಳು. ಏನು ಕೇಳಬೇಕು, ಏಕೆ ಕೇಳಬೇಕು, ಹೇಗೆ ಕೇಳಬೇಕೆಂಬ ಪರಿವೆಯೇ ಇಲ್ಲದೆ ಆಲಿಸುತ್ತಾ ಹೋಗುವುದು, ಮಾನಸಿಕ ಏಕಾಗ್ರತೆ ಕೊರತೆಯಿಂದ ಕೇಳುವುದು. ಎರಡನೇದಾಗಿ ಭಾಷೆಯ ಅಪೂರ್ಣತೆಯಿಂದಾಗಿ ಸಂಭವಿಸುವಂತಹ ದೋಷಗಳು. ಕೇಳುವ ಭಾಷೆಯ ಧ್ವನಿ ಶೈಲಿ ಪರಿಚಯವಿಲ್ಲದೆ ಕೇಳುವುದು, ಧ್ವನಿ ವ್ಯತ್ಯಾಸಗಳಿಂದಾಗುವ ಅರ್ಥ ವ್ಯತ್ಯಾಸಗಳನ್ನು ಗುರುತಿಸದೆ ಕೇಳುವುದು, ಪದ ಸಂಪತ್ತಿನ ಕೊರತೆಯಿಂದ ಕೇಳುವುದು, ಪರಿಚಯವಿಲ್ಲದ ವಾಕ್ಯಗಳನ್ನು ಕೇಳುವುದು, ಹೇಳುವವರ ಸ್ಪಷ್ಟ ಉಚ್ಚಾರ ಮತ್ತು ವ್ಯಾಕರಣದ ನಿಯಮಗಳ ಬಗ್ಗೆ ತಿಳುವಳಿಕೆ ಇಲ್ಲದೆ ಕೇಳುತ್ತಾ ಹೋಗುವುದು. ಮೂರನೇದಾಗಿ ದೈಹಿಕ ಆಯಾಸ ಮತ್ತು ಶ್ರವಣ ದೋಷಗಳಿಂದ ಆಗುವ ದೋಷಗಳು. ನಾವು ದೈಹಿಕವಾಗಿ ಬಳಲುತ್ತಿರುವಾಗ ಕೇಳಲು ಆಗುವುದಿಲ್ಲ. ಆತುರವಾಗಿ ಮತ್ತು ಭಯಭೀತರಾಗಿ ಸಂಕೋಚದಿಂದ ಕೇಳುವುದು ಮತ್ತು ಸರಿಯಾಗಿ ಕುಳಿತುಕೊಳ್ಳದೆ ಒತ್ತಡದಿಂದ ಕೇಳುವುದು, ಕಿವಿ ಕೇಳಿಸದೇ ಇರುವಾಗ ಕೇಳುವುದು, ನೆಗಡಿ, ಕೆಮ್ಮು, ತಲೆನೋವು ಇರುವಾಗ ಕೇಳುವುದು, ಆಯಾಸದಿಂದ ಅಪೂರ್ಣ ಕೇಳುವುದು. ನಾಲ್ಕನೇದಾಗಿ ಮಾನಸಿಕ ವಿಕ್ಷಿಪ್ತತೆಯಿಂದಾಗುವ ದೋಷಗಳು. ಮಾನಸಿಕ ಸಿದ್ಧತೆ ಇಲ್ಲದೆ ಕೇಳುವುದು, ಅನ್ಯ ಮನಸ್ಸಿನಿಂದ ಕೇಳುವುದು, ಹಗಲು ಗನಸು ಕಾಣ್ತಾ ಏನು ಮಾಡುವುದು, ಆಲಿಸ್ತಾ ಹೋಗುವುದು. ಮಾನಸಿಕ ಒತ್ತಡ ಸಂದರ್ಭದಲ್ಲಿ ಕೇಳುವುದಾಗಿರಲಿ, ಭಯದ ವಾತಾವರಣದಲ್ಲಿ ಕೇಳುವುದು, ಸಂಕೋಚದಿಂದ ಕೇಳುವುದು, ಆಲಿಸುವಾಗ ಸಹನೆ ಕಳೆದುಕೊಳ್ಳುವುದು ಕೂಡ ದೋಷಗಳೇ ಆಗ್ಯಾವ. ಇವುಗಳೆಲ್ಲ ಏನಾಗೋದಿಲ್ಲ, ಮನಸ್ಸಿನ ಮೇಲೆ ಕಿವಿಗಳ ಮೇಲೆ ಏನಾಗಿರೋ ಆಲಿಸುವುದಿಲ್ಲ. ಕೇಳಿರ್ತೇವೆ ಶಬ್ದಗಳನ್ನು, ಆದರೆ ನಾವೇನು ಮಾಡಿರಲ್ಲ, ಪರಿಪೂರ್ಣವಾಗಿ ಆಲಿಸಿರುವುದಿಲ್ಲ. ಐದನೇದು ಅಪೂರ್ಣ ಕೇಳುವಿಕೆಯ ದೋಷಗಳು. ಹೇಗಂದ್ರೆ ಕೆಲವೇ ಅಂಶಗಳನ್ನು ಆಲಿಸೋದು, ನಮ್ಗೆ ಎಷ್ಟು ಬೇಕು ಅಷ್ಟನ್ನೇ ನಾವು ಆಲಿಸಿ ಕೂತ್ಬಿಡೋದು, ಮತ್ತು ಕೆಲವು ಅಂಶಗಳನ್ನು ಆಲಿಸದೇ ಇರುವುದು, ಮತ್ತು ಬಿಟ್ಟು ಬಿಟ್ಟು ವಿಷಯಗಳನ್ನು ಆಲಿಸ್ತಾ ಹೋಗೋದು, ಆಲಿಸುವಿಕೆಯಲ್ಲಿ ಹಿಮ್ಮರಳುವಿಕೆ ಆಗುವುದು, ಮತ್ತು ಅರ್ಥ ಗ್ರಹಿಸದೆ ಯಾಂತ್ರಿಕವಾಗಿ ನಾವೇನು ಮಾಡುವುದು, ಕೇಳ್ತಾ ಹೋಗೋದು, ಅವುಗಳ ಅರ್ಥನೇ ನಾವು ತಿಳ್ಕೊಳ್ಳದೆ ಸುಮ್ಮನೆ ಕೇಳ್ತಾ ಹೋಗೋದು, ಮುಖ್ಯಾಂಶಗಳನ್ನು ಗಮನಿಸದೆ ಕೇಳೋದು, ಮತ್ತು ಸರಳ ವಿಷಯಗಳನ್ನು ಕೇಳಿ ಕ್ಲಿಷ್ಟ ವಿಷಯಗಳನ್ನು ನಾವು ನಿರ್ಲಕ್ಷಿಸುವುದು, ಮತ್ತು ವಿಷಯವನ್ನ ಇಡಿಯಾಗಿ ಗ್ರಹಿಸದೆ ಬಿಡಿ ಬಿಡಿಯಾಗಿ ಆಲಿಸ್ತಾ ಹೋಗುದು, ಕೇಳಿದ ವಿಷಯವನ್ನ ನೆನಪಿಟ್ಕೊಳ್ಳುವುದು ಏನು ಮಾಡ್ಬಿಡೋದು, ಮರ್ತು ಬಿಡೋದು, ಕೇಳುವುದೆಲ್ಲವನ್ನ ಆತುರವಾಗಿ ಆತುರವಾಗಿ ಟಿಪ್ಪಣಿಗೊಳಿಸುವುದು. ಆರನೇದ್ದು ಆಲಿಸುವಿಕೆಯಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷಗಳು ಯಾವ್ಯಾವಂದ್ರೆ ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಾಗ್ರಹ ಹೊಂದಿಕೊಳ್ಳುವುದು. ಮೊದಲೇ ಆ ವಿಷಯದ ಬಗ್ಗೆ, ಆ ವ್ಯಕ್ತಿ ಬಗ್ಗೆ ನಾವು ಪೂರ್ವಾಗ್ರಹ ಪೀಡಿತರಾಗಿದ್ರೆ ಆ ವಿಷಯದ ಮೇಲೆ ನಮಗೆ ಸಂಪೂರ್ಣ ಆಸಕ್ತಿ ಇರೋದಿಲ್ಲ. ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳುವುದು. ಮೇಲರಿಮೆ ಮತ್ತು ಕೀಳರಿಮೆ ಅಂದ್ರೆ ನನಗೆಲ್ಲ ಗೊತ್ತು ಅಂತ ಕೇಳಿದ್ರು ಕೂಡ ಯಾವುದು ನೆನಪಿರೋದಿಲ್ಲ. ಕೀಳರಿಮೆಯಿಂದ ನಾನು ಕೇಳಿದ್ದು ಯಾವುದೂ ನನಗೆ ನೆನಪೇ ಇರೋದಿಲ್ಲ, ನನಗೆ ಅರ್ಥನೇ ಆಗೋದಿಲ್ಲ ಅಂತ ತಿಳ್ಕೊಂಡ್ರು ಅದು ನೆನಪಿರೋದಿಲ್ಲ.
ಒಂದು ವಿಷಯ ಬಹಳ ಮುಖ್ಯ ಅದ ಅಂದಾಗ ಬಹಳ ಜಲ್ದಿ ನೆನ್ಪಿಟ್ಕೋತೇವೆ, ಇದು ಇಂಪಾರ್ಟೆಂಟ್ ಇಲ್ಲ ಅಂದಾಗ ಅದನ್ನೆಲ್ಲ ನಾವು ನೆನ್ಪು ಹಾರ್ಬಿಡ್ತೇವೆ. ಹಾಗೆ ನನಗೆ ಅರ್ಥನೇ ಆಗೋದಿಲ್ಲ ಎಂದು ಭಾವಿಸು ಭಾವಿಸಿ ಕೇಳುವುದು, ಮತ್ತು ತಪ್ಪು ಹುಡುಕುವ ಉದ್ದೇಶದಿಂದ ಕೇಳುವುದು. ಅವ್ರು ಹೇಳುವಂಥ ವಿಷಯದಲ್ಲಿ ಯಾವುದಾದ್ರೂ ತಪ್ಪು ಹುಡುಕ್ತಾ ಹೋದರೆ ಕೂಡ ಅದು ಕೇಳುವುದು ಆಗುವುದಿಲ್ಲ, ಆಲಿಸುವಿಕೆ ಆಗುವುದಿಲ್ಲ. ಇದೆಲ್ಲವೂ ನನಗೆ ಗೊತ್ತೇ ಇದೆ ಎಂಬ ಭಾವನೆಯಿಂದ ಕೇಳುವುದು. ಇನ್ನು ಏಳನೇದಾಗಿ ಆಲಿಸುವ ಸಂದರ್ಭ ಸ್ಥಳದಲ್ಲಿನ ಅಡಚಣೆಗಳು, ಶಬ್ದ ಮಾಲಿನ್ಯ ಮತ್ತು ಗಾಳಿ ಬೆಳಕಿನ ಕೊರತೆಯಿಂದ ನಿರ್ಬಂಧದ ಸನ್ನಿವೇಶಗಳಲ್ಲಿ ಕೇಳುವುದು. ಕುಳಿತು ಕೇಳುವ ಆಸನಗಳ ವ್ಯವಸ್ಥೆ ಅಸಮರ್ಪಕತೆ ಇದ್ದಾಗ, ಅವ್ಯವಸ್ಥೆಯಿಂದ ಕೂಡಿದ್ದಾಗ ಕೇಳುವುದರಲ್ಲಿ ಕೂಡ ಅಡಚಣೆ ಉಂಟಾಗ್ತದೆ. ಇನ್ನು ಆಲಿಸುವಿಕೆಯನ್ನು ಉತ್ತಮಪಡಿಸಲು ಗಮನದಲ್ಲಿಡಬೇಕಾದಂಥ ಅಂಶಗಳು. ಒಂದನೇದು, ಉದ್ದೇಶಪೂರ್ವಕವಾಗಿ ಪ್ರಚೋದನೆಗೊಂಡು ಆಲಿಸಬೇಕು, ಆಲಿಸ್ತಾ ಗ್ರಹಿಸ್ತಾ ಹೋಗಬೇಕು. ಹಾಗೆ ಶಾರೀರಿಕ ಮಾನಸಿಕ ಆರೋಗ್ಯದ ಸ್ಥಿತಿಯಲ್ಲಿ ಆಲಿಸಬೇಕು, ಆಸಕ್ತಿಯಿಂದ ಆಲಿಸಬೇಕು. ಹಾಗೆ ವಿಷಯವನ್ನು ಇಡಿಯಾಗಿ ಆಲಿಸಿ ಗ್ರಹಿಸಬೇಕು, ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸ್ತಾ ಹೋಗಬೇಕು, ಆತುರ ಪಡದೆ ಸಾವಧಾನವಾಗಿ ಆಲಿಸಬೇಕು, ಹೇಳುವವರನ್ನ ನೋಡುತ್ತಾ ಆಲಿಸುವುದು. ಹಾಗೆ ವಸ್ತುನಿಷ್ಠವಾಗಿ ಆಲಿಸಬೇಕು, ಸಹಜವಾಗಿ ನಿರಂತರವಾಗಿ ಆಲಿಸ್ತಾ ಹೋಗಬೇಕು. ಯಾವುದೇ ಪೂರ್ವಾಗ್ರಹ ಪೀಡಿತರಿಲ್ಲದೆ, ಪೂರ್ವಾಗ್ರಹವನ್ನು ಹೊಂದದೆ ಮುಕ್ತ ಮನಸ್ಸಿನಿಂದ ನಾವೇನ್ ಮಾಡಬೇಕು, ಆಲಿಸ್ತಾ ಹೋಗಬೇಕು. ಹಾಗೆ ವಿದ್ಯಾರ್ಥಿಗಳಲ್ಲಿ ಉತ್ತಮವಾಗಿ ಆಲಿಸುವ ಸಾಮರ್ಥ್ಯ ಬೆಳೆಸುವ ಅಭ್ಯಾಸಗಳು, ಚಟುವಟಿಕೆಗಳ್ಯಾವ್ಯಾವು ಅಂತ ನೋಡೋಣ. ಮಕ್ಕಳು ಆರಾಮವಾಗಿ ಕುಳಿತು ಆಲಿಸಲು ಆಸನ ವ್ಯವಸ್ಥೆ, ಶಾಂತ ವಾತಾವರಣವನ್ನು ಕಲ್ಪಿಸಬೇಕು. ಮಾನಸಿಕ ಸಿದ್ಧತೆಯಿಂದ, ಆಸಕ್ತಿಯಿಂದ ಉದ್ದೇಶಪೂರ್ವಕವಾಗಿ ಆಲಿಸುವಂತೆ ತಿಳುವಳಿಕೆ ನೀಡುವುದು. ಉತ್ತಮವಾಗಿ ಆಲಿಸುವ ಶಿಷ್ಟಾಚಾರದ ಬಗ್ಗೆ ತಿಳುವಳಿಕೆಯನ್ನು ನೀಡುವುದು. ಧ್ವನಿ ಏರಿಳಿತಗಳಲ್ಲಿ ಆಗುವಂಥ ಅರ್ಥ ವ್ಯತ್ಯಾಸವನ್ನು ಗುರುತಿಸಲು ತಿಳುವಳಿಕೆ ಹೇಳುವುದು. ಮಾನಸಿಕ ಏಕಾಗ್ರತೆಯಿಂದ, ಕುತೂಹಲದಿಂದ ವಿಷಯಗಳನ್ನು ಊಹಿಸ್ತಾ ಆಲಿಸುವ ಅಭ್ಯಾಸಗಳನ್ನು ಅವರಿಗೆ ನೀಡುವುದು. ತರಗತಿಗಳ ಆಲಿಸುವ ಸಂದರ್ಭದಲ್ಲಿ ಸೂಕ್ತ ಸೂಚನೆಗಳನ್ನು ನೀಡುವುದು. ಈ ಕಡೆ ನೋಡಿ, ಈ ಕಡೆ ಸರಿಯಾಗಿ ಕೇಳ್ರಿ, ಈ ರೀತಿಯಾಗಿ ಆಲಿಸುವಾಗ ದೃಶ್ಯಾವಳಿಗಳನ್ನು ಕಲ್ಪಿಸಿಕೊಂಡು ಗ್ರಹಿಸುವ ತಂತ್ರಗಳನ್ನು ಅವರಿಗೆ ತಿಳಿಸುವುದು. ಹಾಗೆ ಸಂಭಾಷಣೆಗಳನ್ನು ಕೇಳ್ತಾ ವಿಷಯ ಗ್ರಹಿಸುವ ಮತ್ತು ಪ್ರತಿಕ್ರಿಯಿಸುವ ತಂತ್ರಗಳ ಬಗ್ಗೆ ತಿಳುವಳಿಕೆಯನ್ನು ಅವರಿಗೆ ನೀಡುವುದು. ಆಲಿಸಿದ ನಂತರ ಆ ಬಗ್ಗೆ ಪ್ರಶ್ನೋತ್ತರಗಳನ್ನು, ಅಭಿಪ್ರಾಯಗಳನ್ನು ಮಂಡನೆ ಮಾಡುವಂತ ಹೇಳುವುದು. ಒಂದು ವಿಷಯ ಹೇಳಿದ ನಂತರ ಅದ್ರ ಬಗ್ಗೆ ನಿಮ್ಗೆ ಏನು ತಿಳಿದಿದೆ ಅದ್ರ ಬಗ್ಗೆ ನೀವು ಇಲ್ಲಿ ಬಂದು ಅದ್ರ ಬಗ್ಗೆ ಹೇಳಿ ಅಂತ ಹೇಳುವುದು. ಆವಾಗ ಅವ್ರು ಎಷ್ಟು ತಿಳ್ಕೊಂಡಾರ ಅಂತ ಹೇಳಿ ನಮಗಲ್ಲಿ ಅರ್ಥವಾಗ್ತದೆ. ಹಾಗೆ ಕತೆ, ಗಟ್ಟಿ ವಾಚನ, ವಿವರಣೆ, ಉಪನ್ಯಾಸ, ಭಾಷಣಗಳನ್ನು ಕೇಳಿ ಗ್ರಹಿಸುವ ಅವಕಾಶಗಳನ್ನು ನೀಡುವುದು. ರೇಡಿಯೋ, ದೂರದರ್ಶನಗಳಲ್ಲಿ ಪ್ರಸಾರವಾಗುವ ಸಂದರ್ಶನ, ಪ್ರಶ್ನೋತ್ತರ, ಚರ್ಚೆಗಳು, ವಾರ್ತೆಗಳು, ಭಾಷಣಗಳನ್ನು ಕೇಳಿ ಗ್ರಹಿಸುವ ಕ್ರಮದ ಬಗ್ಗೆ ಸೂಚನೆ ನೀಡುವುದು.
ತರಗತಿಯಲ್ಲಿ ಶಾಂತವಾಗಿ ಕುಳಿತು ಏಕಾಗ್ರತೆಯಿಂದ ಆಲಿಸ್ತಾ ವಿಷಯವನ್ನು ಗ್ರಹಿಸಿ ಆಸ್ವಾದಿಸುವ ಹಾಗೂ ಮುಖ್ಯಾಂಶಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವಂತಹ ಸೂಕ್ತ ಸೂಚನೆಗಳು, ತಿಳುವಳಿಕೆ ಅಭ್ಯಾಸಗಳನ್ನು ನೀಡುವುದು. ಹಾಗಾದರೆ ಉತ್ತಮ ಆಲಿಸುವಿಕೆ ಕಣ್ಣಿನಿಂದಲೂ ಆಗ್ತದೆ ಎಂಬ ಮಾತಿನ ಹಿನ್ನೆಲೆ ಏನು? ಕಣ್ಣು ಮುಚ್ಚಿ ಕುಳಿತು ಸಾವಧಾನದಿಂದ ಕೇಳುವುದು ಮತ್ತು ಕಿವಿಯಿಂದ ಆಲಿಸ್ತಾ ಹೇಳುವವರ ಆಂಗಿಕ ಭಾವಗಳನ್ನು ನೋಡ್ತಾ ಆಲಿಸುವುದು, ಕಣ್ಣು ಮುಚ್ಚಿ ಆಲಿಸುತ್ತಾ ವಿಷಯ ವಿಮರ್ಶೆಯನ್ನ ಮಾಡ್ತಾ ಹೋಗುವುದು, ಕಣ್ಣು ಮುಚ್ಚಿ ಆಲಿಸ್ತಾ ಹೇಳುವವರು ಮಾಡುವ ತಪ್ಪುಗಳನ್ನು ಗುರುತಿಸುವುದು. ಇನ್ನು ಅರ್ಥಬದ್ಧ ಆಲಿಸುವಿಕೆಯಲ್ಲಿ ಈ ಅಂಶ ಹೆಚ್ಚು ಸಹಾಯಕ. ಕಿವಿಗೊಟ್ಟು ಸಂತೋಷದಿಂದ ಆಲಿಸ್ತಾ ಹೋಗುವುದು, ಕೇಳುವ ಎಲ್ಲ ಅಂಶಗಳನ್ನು ಟಿಪ್ಪಣಿಸುವುದು, ಹೇಳುವವರ ಆಂಗಿಕ ಭಾವಗಳನ್ನು ನೋಡುತ್ತಾ ಆಲಿಸ್ತಾ ಹೋಗುವುದು, ಪದ ಮತ್ತು ವಾಕ್ಯಗಳನ್ನು ಬಿಡಿ ಬಿಡಿಯಾಗಿ ಆಲಿಸಿ ಗ್ರಹಿಸ್ತಾ ಹೋಗುವುದು. ಇಲ್ಲಿವರೆಗೆ ನಾವು ಆಲಿಸುವಿಕೆ ಕ್ರಿಯೆಯಲ್ಲಿ ಆಗುವಂತಹ ದೋಷಗಳು, ಆಲಿಸುವಿಕೆ ಕ್ರಿಯೆಯನ್ನು ಯಾವ ರೀತಿಯಾಗಿ ಉತ್ತಮಪಡಿಸಬೇಕು ಎನ್ನುವ ಚಟುವಟಿಕೆಗಳ ಬಗ್ಗೆ ತಿಳ್ಕೊಂಡೇವಿ. ಈಗ ಇವುಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಆಲಿಸುವಿಕೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವ ಚಟುವಟಿಕೆಗಳಲ್ಲಿ ಮುಖ್ಯವಾದದ್ದು. ಒಂದನೇದು, ಕೇಳಿಸಿಕೊಂಡ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಲು ಮತ್ತು ಅಭಿಪ್ರಾಯ ವ್ಯಕ್ತಪಡಿಸಲು ಅವಕಾಶ ನೀಡುವುದು. ಎರಡನೇದಾಗಿ, ಕಪ್ಪು ಹಲಗೆ ಮೇಲೆ ದಪ್ಪ ಅಕ್ಷರಗಳನ್ನು ಮೂಡಿಸುವುದು. ಮೂರನೇದು, ಮೌನ ಓದು ನೀಡುವುದು. ನಾಲ್ಕನೇದು, ಕಂಠಪಾಠ ಮಾಡಿಸುವುದು. ಇಲ್ಲಿ ಸರಿಯಾದ ಉತ್ತರ ಯಾವುದಾಗ್ತದ? ಆಲಿಸುವಿಕೆ ಕೌಶಲ್ಯ ಅಭಿವೃದ್ಧಿಪಡಿಸುವ ಚಟುವಟಿಕೆಗಳಲ್ಲಿ ಮುಖ್ಯವಾದದ್ದು ಯಾವುದು? ಕೇಳಿಸಿಕೊಂಡ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಲು ಮತ್ತು ಅಭಿಪ್ರಾಯ ವ್ಯಕ್ತಪಡಿಸಲು ಮಕ್ಕಳಿಗೆ ಅವಕಾಶವನ್ನು ನೀಡುವುದು. ಇದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್, ಮಕ್ಕಳ ಭಾಷಾ ಕಲಿಕೆಯ ಮೂಲ ಕೌಶಲ್ಯ ಆಲಿಸುವಿಕೆನೋ, ಓದುಗಾರಿಕೆನೋ, ಬರಹನೋ, ಮಾತುಗಾರಿಕೆನೋ? ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದ? ಆಲಿಸುವಿಕೆ. ಇದು ಮಕ್ಕಳ ಭಾಷಾ ಕಲಿಕೆಯ ಮೂಲ ಕೌಶಲ್ಯ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಆಲಿಸುವಿಕೆಯು ಒಂದು ಸ್ವೀಕೃತ ಕೌಶಲ್ಯನೋ, ಎರಡನೇದು ಪ್ರಾಥಮಿಕ ಕೌಶಲ್ಯನೋ, ಮೂರನೇದು ಒಂದು ಪ್ರಜ್ಞಾಪೂರ್ವಕ ಮತ್ತು ಉದ್ದೇಶಪೂರ್ವಕ ಮಾನಸಿಕ ಕ್ರಿಯೆನೋ, ನಾಲ್ಕನೇದು ಮೇಲಿನ ಎಲ್ಲವೂ ಸರಿ. ಆಲಿಸುವಿಕೆ ಏನಾಗ್ಯದ? ಒಂದು ಸ್ವೀಕೃತ ಕೌಶಲ್ಯನೂ ಆಗ್ಯದ, ಒಂದು ಪ್ರಾಥಮಿಕ ಕೌಶಲ್ಯನೂ ಕೂಡ ಆಗ್ಯದ. ಇದು ಒಂದು ಪ್ರಜ್ಞಾಪೂರ್ವಕ ಮತ್ತು ಉದ್ದೇಶಪೂರ್ವಕವಾದಂತಹ ಮಾನಸಿಕ ಕ್ರಿಯೆಯೂ ಆಗ್ಯದ. ಅದಕ್ಕಾಗಿ ಸರಿಯಾದ ಉತ್ತರ ಏನಾಗ್ತದೆ ಇಲ್ಲಿ? ಮೇಲಿನ ಎಲ್ಲವೂ ಸರಿ. ಮುಂದಿನ ಪ್ರಶ್ನೆ, ಆಲಿಸುವಿಕೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವ ಚಟುವಟಿಕೆಗಳಲ್ಲಿ ಮುಖ್ಯವಾದದ್ದು. ಒಂದನೇದು, ಕೇಳಿಸಿಕೊಂಡು ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಲು ಮತ್ತು ಅಭಿಪ್ರಾಯ ವ್ಯಕ್ತಪಡಿಸಲು ಅವಕಾಶ ನೀಡುವುದು. ಎರಡನೇದು, ಕಪ್ಪು ಹಲಗೆ ಮೇಲೆ ದಪ್ಪ ಅಕ್ಷರಗಳನ್ನು ಮೂಡಿಸುವುದು. ಮೂರನೇದು, ಮೌನ ಓದು ನೀಡುವುದು. ನಾಲ್ಕನೇದು, ಕಂಠಪಾಠ ಮಾಡಿಸುವುದು. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಕೇಳಿಸಿಕೊಂಡ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಲು ಮತ್ತು ಅಭಿಪ್ರಾಯ ವ್ಯಕ್ತಪಡಿಸಲು ಅವರಿಗೆ ಅವಕಾಶಗಳನ್ನು ನೀಡುವುದರಿಂದ ಇದು ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ, ಪ್ರಾರ್ಥನೆ, ಆಟ, ಕಲಿಕಾ ಬೋಧನಾ ಪ್ರಕ್ರಿಯೆ ಸಂದರ್ಭದಲ್ಲಿ ಶಿಕ್ಷಕರು ಕೆಲವು ಸೂಚನೆಗಳನ್ನು ನೀಡುತ್ತಾರೆ. ಇದು ಈ ಕೆಳಗಿನ ಕೌಶಲ್ಯವನ್ನು ಉತ್ತಮಪಡಿಸುತ್ತದೆ. ಒಂದನೇದ್ದು ಮಾತನಾಡುವುದು, ಎರಡನೇದು ಆಲಿಸುವುದು, ಮೂರನೇದು ಬರೆಯುವುದು, ನಾಲ್ಕನೇದು ಓದುವುದು. ಇಲ್ಲಿ ಸರಿಯಾದ ಉತ್ತರ ಆಲಿಸುವುದು. ಇಲ್ಲಿವರೆಗೆ ನಾವು ಭಾಷಾ ಕೌಶಲ್ಯಗಳಲ್ಲಿ ಆಲಿಸುವಿಕೆ ಬಗ್ಗೆ ವಿವರವಾಗಿ ತಿಳ್ಕೊಂಡೇವಿ. ಈ ಎಲ್ಲ ವಿಷಯಗಳನ್ನು ನಾನು ಅನಸೂಯ ಪರ್ಗಿ ಅವರ ಪುಸ್ತಕದಲ್ಲಿ ಆಧರಿಸಿಕೊಂಡು ನೋಟ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಮೆಚ್ಚುಗೆ ಒಂದು ಅದ್ಭುತವಾದಂತಹ ವಿಷಯ. ಇದರಲ್ಲಿ ಯಾವುದು ಶ್ರೇಷ್ಠವೋ ಅದು ನಮಗೂ ಸೇರುವಂತೆ ಮಾಡ್ತದೆ. ಹಾಗಾಗಿ ಒಂದು ಒಳ್ಳೆಯ ಕೆಲಸಕ್ಕೆ ನಮ್ಮದೊಂದು ಮೆಚ್ಚುಗೆ ಇರಲೇಬೇಕು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.